ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಇವತ್ತು ನಮ್ಮ stock market ಭಾಳ ಬಿದ್ದೈತಿ. ಅನಾನ ಇವತ್ತು ನಮ್ಮ stock market ಬೀಳಾಕ ಮೇನ್ ರೀಸನ್ ಏನಂತ ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ವಿಡಿಯೋನಾಗ ನಾವು ತಿಳ್ಕೊಳ್ಳೋನು. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟು ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು, ಇವತ್ತು ಒಂದೇ ದಿನದಾಗನ ನಮ್ಮ ನಿಫ್ಟಿ 1.01% ಬಿದ್ದೈತಿ. ಬ್ಯಾಂಕ್ ನಿಫ್ಟಿನೂ ನೋಡ್ಬೋದು, 0.67% ಬಿದ್ದೈತಿ. ಮತ್ತು ಸೆನ್ಸೆಕ್ಸು ನೋಡ್ಬೋದು ನೀವು, 1%ಕ್ಕಿಂತ ಹೆಚ್ಚು ಬಿದ್ದೈತಿ. ಮೂರು ಇಂಡೆಕ್ಸ್ ವೀಕ್ಷಕರು ಇವತ್ತು ಭಾಳ ಬಿದ್ದಾವ. ನೋಡ್ಬೋದು ವೀಕ್ಷಕರು, ಇವತ್ತು ಮಾರ್ಕೆಟ್ ಬೀಳಾಕ ಮೇನ್ ರೀಸನ್ ಏನಂತಂದ್ರೆ, ಒಂದನೇ ಮೇನ್ ರೀಸನ್ ಏನಂತಂದ್ರೆ ಮಿಡಲ್ ಈಸ್ಟ್ದ ಟೆನ್ಷನ್. ಮತ್ತು ವೀಕ್ಷಕರೇ, ಮಿಡಲ್ ಈಸ್ಟ್ ನಡಕ ಭಾಳ ಟೆನ್ಷನ್ ನಡೆದೈತಿ. ಇಸ್ರೇಲ್ ಆಗಲಿ, ಇರಾನ್ ಆಗಲಿ ವೀಕ್ಷಕರೇ, ಹಮಾಸ್ ಅವೆಲ್ಲ ವೀಕ್ಷಕರೇ ಮತ್ತು ಟೆನ್ಷನ್ ಭಾಳ ಹೆಚ್ಚಾಗೈತಿ. ಅದ್ರಾಗ ಮತ್ತು ವೀಕ್ಷಕರೇ US ಅನ್ನು ಇಳ್ದೈತೆ ಅವು ದೇಶಗಳ ನಡಕ. ಆದ ಕಾರಣ US ಮತ್ತು ಮಿಡಲ್ ಈಸ್ಟ್ ಕಂಟ್ರಿಗಳ ಟೆನ್ಷನ್ದಿಂದ stock market ಕೆಟ್ಟ ಪ್ರಭಾವ ಬಿದ್ದೈತಿ. ಅದ ಕಾರಣನೂ ಇವತ್ತು ನಮ್ಮ stock market ಈ ಥರ ಬಿದ್ದೈತೆ ಅಂತ ನಾವು ಅನ್ಬೋದು. ಇದು ವೀಕ್ಷಕರೇ ಒಂದನೇ ರೀಸನ್. ಎರಡನೇ ರೀಸನ್ ಏನಂತಂದ್ರೆ ಗ್ಲೋಬಲ್ ಮಾರ್ಕೆಟ್ದ ವೀಕ್ ಸೆಂಟಿಮೆಂಟ್. ನೋಡ್ಬೋದು ನೀವು ಇವತ್ತು ಗ್ಲೋಬಲ್ನ್ಯಾಗ ಎಲ್ಲ ಸ್ಟಾಕ್ ಮಾರ್ಕೆಟ್ಗಳ ಭಾಳ ಬಿದ್ದಾವ. US stock ಮಾರ್ಕೆಟನ್ನು ನೋಡ್ಬೋದು, ನಿನ್ನೆ ದಿನ ಭಾಳ ಬಿದ್ದೈತ್ರಿ. ಮತ್ತು ಇವತ್ತು ಯುರೋಪ್ ಸ್ಟಾಕ್ ಮಾರ್ಕೆಟನ್ನು ವೀಕ್ಷಕರೇ ಬಿದ್ದನ್ನ ಓಪನ್ ಆಗ್ಯಾವ. ಅದು ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆತ. ಮತ್ತು ಏಷ್ಯಾದು ಎಲ್ಲ stock market ನೋಡ್ಬೋದು, ನಿಕ್ಕೈ ಜಪಾನದ ಇಂಡೆಕ್ಸನ್ನು 0.65% ಬಿದ್ದೈತಿ. ಮತ್ತು ಹಾಂಗ್ಕಾಂಗದ ಇಂಡೆಕ್ಸನ್ನು ನೋಡ್ಬೋದು ನೀವು, 1.38% ಬಿದ್ದೈತ್ರಿ. ಉಳಿದಿದ್ದು ಎಲ್ಲ ನೀವು ನೋಡ್ಬೋದು. ವೀಕ್ಷಕರು, ಇವತ್ತು ಗ್ಲೋಬಲ್ ಮಾರ್ಕೆಟನ್ನು ಭಾಳ ವೀಕ್ ಸೆಂಟಿಮೆಂಟ್ ಇದ್ದಿದ್ದ ಕಾರಣನೂ ಇದ್ರದ ಪ್ರಭಾವ ನಮ್ಮ ಸ್ಟಾಕ್ ಮಾರ್ಕೆಟನ್ನು ಬಿತ್ತ. ಆದ ಕಾರಣನೂ ನಮ್ಮ stock market ಈ ಥರ ನೆಗೆಟಿವ್ ಕ್ಲೋಸಿಂಗ್ ಕೊಟ್ಟ ಇವತ್ತಂತ ನಾವು ಅನ್ಬೋದು. ನೋಡ್ಬೋದು ವೀಕ್ಷಕರೇ, ಮೂರನೇ ರೀಸನ್ ಏನಂತಂದ್ರೆ ಕ್ರೂಡ್ ಆಯಿಲ್ದ ಪ್ರೈಸ್. ವೀಕ್ಷಕರೇ, ಕ್ರೂಡ್ ಆಯಿಲ್ದ ಪ್ರೈಸನ್ನು ಭಾಳ ಏರೈತಿ. ನೋಡ್ಬೋದು ನೀವು ಕ್ರೂಡ್ ಆಯಿಲ್ ಪ್ರೈಸ್ ಎಷ್ಟು ಏರೈತೆ ಅಂತಂದ್ರೆ WTI crude oil ನೋಡ್ಬೋದು ನೀವು ವೀಕ್ಷಕರೇ, ಮೊದಲೇನು $60 ಸಮೀಪ ಟ್ರೇಡ್ ಆಗ್ತಿತ್ತ. ಈಗ ನೋಡ್ಬೋದು ನೀವು 67.98 ಅಥವಾ 67 ಅಂತ ಹೇಳಿರಿ. 67 ವೀಕ್ಷಕರೇ ಟ್ರೇಡ್ ಆಗತೈತಿ ಕ್ರೂಡ್ ಆಯಿಲ್. ಅದ ಕಾರಣನೂ ವೀಕ್ಷಕರೇ ಈ ಥರ ಅನ್ಸರ್ಟನಿಟಿ ಉಂಟಾಗೈತೆ ಅಂತ ನಾವು ಅನ್ಬೋದು ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ. ಮತ್ತು ನಮ್ಮ ದೇಶನಾಗ ಹೆಚ್ಚು ಯೂಸ್ ಯಾವ್ದು ಮಾಡ್ತಾರೆ ಅಂತಂದ್ರೆ ಬ್ರೆಂಟ್ ಕ್ರೂಡ್ ಆಯಿಲ್ ಯೂಸ್ ಮಾಡ್ತಾರೆ. ಬ್ರೆಂಟ್ ಕ್ರೂಡ್ ಆಯಿಲು ವೀಕ್ಷಕರೇ 63, 62ರ ಸಮೀಪ ಟ್ರೇಡ್ ಆಗ್ತಿತ್ತ. ಈಗ ಅದನ್ನು 68ರ ಮ್ಯಾಗ ವೀಕ್ಷಕರೇ ಟ್ರೇಡ್ ಆಗತೈತಿ. ಯಾವಾಗನು ಕ್ರೂಡ್ ಆಯಿಲ್ ಪ್ರೈಸ್ ಹೆಚ್ಚಾತಂತಂದ್ರೆ ನಮ್ಮ ದೇಶದೊಳಗೆ ವೀಕ್ಷಕರೇ ಭಾಳ ಕೆಟ್ಟ ಪ್ರಭಾವ ಬೀಳ್ತೈತಿ. ಯಾಕಂತಂದ್ರೆ ನಾವು ಕ್ರೂಡ್ ಆಯಿಲ್ ಬೇರೆ ದೇಶಗಳಿಂದ ವೀಕ್ಷಕರೇ ಇಂಪೋರ್ಟ್ ಮಾಡ್ಕೋತೀವಿ. ಅದ್ರ ಪ್ರೈಸ್ ಹೆಚ್ಚಾತಂತಂದ್ರೆ ನಮ್ಮ ದೇಶನಾಗ ಇರೋ ಎಲ್ಲ ವಸ್ತುಗಳ ಪ್ರೈಸ್ ಹೆಚ್ಚಾಗ್ತೈತಿ. ಎಲ್ಲ ವಸ್ತುಗಳ ಪ್ರೈಸ್ ಹೆಚ್ಚಾತಂದ್ರೆ ವೀಕ್ಷಕರೇ ಸ್ಟಾಕ್ ಮಾರ್ಕೆಟ್ಗೆ ಅದ್ರದ ಕೆಟ್ಟ ಪ್ರಭಾವ ಬಿದ್ದ ಬೀಳ್ತೈತಿ. ಅದ ಒಂದು ಕಾರಣದಿಂದನೂ ಕ್ರೂಡ್ ಆಯಿಲ್ ಪ್ರೈಸ್ ಭಾಳ ಏರಿದ್ರಿಂದನೂ ವೀಕ್ಷಕರೇ ನಮ್ಮ stock market ಈ ಥರ ಬಿದ್ದೈತಂತ ನಾವು ಅನ್ಬೋದು. ಇವತ್ತು ಕ್ರೂಡ್ ಆಯಿಲ್ ಪ್ರೈಸ್ ಇರಾಕ ಮೇನ್ ರೀಸನ್ ಏನಂತಂದ್ರೆ ಮಿಡಲ್ ಈಸ್ಟ್ ಕಂಟ್ರಿಗೆ ಹೋದ ವೀಕ್ಷಕರೇ ಟೆನ್ಷನ್. ಅದ ನಿಮಗೆ ಹೇಳದ್ನಿ, ಇರಾನ ಮತ್ತು ವೀಕ್ಷಕರೇ ಇಸ್ರೇಲ, USA ಅದೆಲ್ಲ ಮತ್ತು ಟೆನ್ಷನ್ ನಡೆದಿದ್ರಿಂದ ಈ ಥರ ಕ್ರೂಡ್ ಆಯಿಲ್ ಪ್ರೈಸ್ ಇರ್ಯಾವ. ಕ್ರೂಡ್ ಆಯಿಲ್ ಪ್ರೈಸ್ ಏರಿದ್ರಿಂದನೂ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ಗೆ ಕೆಟ್ಟ ಪ್ರಭಾವ ಬಿದ್ದೈತೆ ಅಂತ ನಾವು ಅನ್ಬೋದು. ಇದ ವೀಕ್ಷಕರೇ ಮೂರನೇ ರೀಸನ್. ಮತ್ತು ವೀಕ್ಷಕರೇ ನಾಲ್ಕನೇ ರೀಸನ್ ಏನಂತಂದ್ರೆ Weekly expiry. ಇವತ್ತು ನಿಫ್ಟಿದ ವೀಕ್ಲಿ ಎಕ್ಸ್ಪೈರಿ ಇತ್ತ. ನಿಮಗೆ ಗುರ್ತನೇ ಐತಿ, ಗುರುವಾರ ಐತಿ ಇವತ್ತು. ಗುರುವಾರ ಇದ್ದಿದ್ದ ಕಾರಣ ಇವತ್ತು ಮಾರ್ಕೆಟ್ನಾಗ ಎಕ್ಸ್ಪೈರಿ ಇತ್ತ. ಅದ ಕಾರಣ ಎಲ್ಲ ಆಪ್ಷನ್ ಕಾಂಟ್ರಾಕ್ಟ್ಗಳು ಎಕ್ಸ್ಪೈರಿ ಆಗ್ತಾವೆ ನಿಫ್ಟಿದು. ಅದ ಒಂದು ಕಾರಣದಿಂದನೂ ವೀಕ್ಷಕರೇ ಮಾರ್ಕೆಟ್ನಾಗ ಇವತ್ತು ಅನ್ಸರ್ಟನಿಟಿ ಭಾಳ ಇತ್ತ. ಹತ್ತಿರದನ ಪ್ರಭಾವ ಇವತ್ತು ನಮ್ಮ ಸ್ಟಾಕ್ ಮಾರ್ಕೆಟ್ಗೂ ಕಾಣಿತ. ಅದ ಕಾರಣ ಇವತ್ತು ನಮ್ಮ stock market ನಿಫ್ಟಿದ ಎಕ್ಸ್ಪೈರಿ ಇರೋ ಕಾರಣನೂ ನಮ್ಮ stock market ಇವತ್ತು ಈ ಥರ ಬಿದ್ದು ಕ್ಲೋಸಿಂಗ್ ಕೊಟ್ಟೈತೆ ಅಂತ ನಾವು ಅನ್ಬೋದ. ಇದು ವೀಕ್ಷಕರೇ ನಾಲ್ಕನೇ ರೀಸನ್. ಮತ್ತು ಲಾಸ್ಟ್ ಐದನೇ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ ನಿಮ್ಗೆ ಎಲ್ಲರಿಗೂ ಗುರ್ತೈತಿ, ಪಾಸ್ ಮಾಡ್ಯಾರ. ಬಟ್ ಮಾತುಕತೆ ನಡೆದೈತಿ ಬೇರೆ ಬೇರೆ ದೇಶಗಳ ಕೂಡ. ಮಾತುಕತೆ ನಡೆದಿದ್ರಿಂದ ವೀಕ್ಷಕರೇ ಅದು ಒಂದು ಅನ್ಸರ್ಟನಿಟಿ ಐತಿ ಗ್ಲೋಬಲ್ನ ಎಲ್ಲ. ಅನಾನ ವೀಕ್ಷಕರೇ ಅದು ಒಂದು ಕಾರಣದಿಂದನೂ ಇವತ್ತು ನಮ್ಮ ಮಾರ್ಕೆಟಿಗೆ ಈ ಥರ ಪ್ರಭಾವ ಬಿದ್ದೈತೆ ಅಂತ ನಾವು ಅನ್ಬೋದ. ಮತ್ತೊಂದು ನ್ಯೂಸ್ ರಿಪೋರ್ಟ್ಗಳಿಂದ ಏನು ಬರತೈತೆ ಅಂತಂದ್ರೆ ಮತ್ತು US ರಿಸೆಷನ್ನಾಗ ಹೋಗ್ಬೋದ ಹಂಗೆ ಹಿಂಗೆ ಅಂತ ವೀಕ್ಷಕರೇ ಕೆಲವೊಂದು ನ್ಯೂಸ್ ರಿಪೋರ್ಟ್ಗಳನ್ನು ಬರತ್ತವ. ಅನಾನ ಅದು ಒಂದು ಅಂಜಿಕೆದಿಂದ ಇನ್ವೆಸ್ಟರ್ಸ್ ಸ್ಟಾಕ್ ಮಾರ್ಕೆಟ್ನಾಗ ಹೂಡಿಕೆ ಮಾಡಂಗಿಲ್ಲ. ಅದು ಒಂದು ಕಾರಣದಿಂದ ಇವತ್ತು ನಿಫ್ಟಿ ಆಗಲಿ, ಬ್ಯಾಂಕ್ ನಿಫ್ಟಿ ಆಗಲಿ, ಸೆನ್ಸೆಕ್ಸ್ ಆಗಲಿ ಮೂರು ಇಂಡೆಕ್ಸ್ ವೀಕ್ಷಕರೇ 1% ಸುಮಾರು ಬಿದ್ದಾವಂತ ನಾವು ಅನ್ಬೋದ. ಇವೆಲ್ಲ ಮೇನ್ ಕಾರಣಗಳಿದ್ದು ರೀ. ಬರೀ ವೀಕ್ಷಕರೇ ಇವತ್ತು ಬೇರೆ ಬೇರೆ ಇಂಡೆಕ್ಸ್ಗಳ ಸೆಕ್ಟರ್ಗಳು ಯಾವ ಥರ ಪರ್ಫಾರ್ಮ್ ಮಾಡ್ಯಾವಂತ ಈಗ ನೋಡೋಣ. ನೋಡ್ಬೋದು ವೀಕ್ಷಕರೇ, ಇವತ್ತು ನಿಫ್ಟಿದ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ನೋಡ್ಬೋದು. ಸ್ಮಾಲ್ ಕ್ಯಾಪ್ 250 1.44% ಬಿದ್ದೈತಿ. ಮತ್ತು ವೀಕ್ಷಕರೇ ಮಿಡ್ ಕ್ಯಾಪ್ ಇಂಡೆಕ್ಸನ್ನು ನೋಡ್ಬೋದು ನೀವು. Mid cap 150 index 1.54% ಬಿದ್ದೈತಿ. ಸ್ಮಾಲ್ ಕ್ಯಾಪ್ನಾಗ ಮತ್ತು ಮಿಡ್ ಕ್ಯಾಪ್ನಾಗೂ ವೀಕ್ಷಕರೇ ಇವತ್ತು ಬೇರ್ ಕಂಟ್ರೋಲ್ನಾಗನೇ ಇತ್ತ. ಅವನು ವೀಕ್ಷಕರೇ ಭಾಳ ಬಿದ್ದಾವ. ಅದ ಕಾರಣನೂ ನಮ್ಮ ಮಾರ್ಕೆಟ್ ಇವತ್ತು ಭಾಳ ಬಿದ್ದೈತೆ ಅಂತ ನಾವು ಅನ್ಬೋದು. ಈಗ ಸೆಕ್ಟರ್ ವೈಸ್ ನೋಡ್ರೆ ನೋಡ್ಬೋದು, ಆಟೋ ಇಂಡೆಕ್ಸ್ 1.65% ಬಿದ್ದೈತಿ. ಫೈನಾನ್ಷಿಯಲ್ ಸರ್ವಿಸಸ್ 1.06% ಬಿದ್ದೈತ್ರಿ. ನಿಫ್ಟಿ FMCGನೂ ವೀಕ್ಷಕರು ಇವತ್ತು ಬಿದ್ದೈತಿ. FMCG ಹಂಗೆ ನೋಡ್ರೆ ವೀಕ್ಷಕರು ಯಾವಾಗೂ ಹೆಚ್ಚು ಬೀಳಂಗಿಲ್ಲ. ಬಟ್ FMCG ಸೆಕ್ಟರನ್ನು ಇವತ್ತು ಭಾಳ ಬಿದ್ದಿದ್ರಿಂದ ಇದು ನಮ್ಮ ಸ್ಟಾಕ್ ಮಾರ್ಕೆಟಿಗೆ ಕೆಟ್ಟ ಪ್ರಭಾವ ಬಿದ್ದೈತೆ ಅಂತ ನಾವು ಅನ್ಬೋದು. FMCGನೂ ನೋಡ್ಬೋದು 1.28% ಬಿದ್ದೈತಿ. IT ಇವತ್ತು ಅಷ್ಟೇನು ಬಿದ್ದಿಲ್ಲ, ಅಂದ್ರೂ ಬಿದ್ದೈತೆ ರೀ 0.84%. ಮೀಡಿಯಾ 0.42% ಬಿದ್ದೈತಿ. ಮೆಟಲ್ ನೋಡ್ಬೋದು ನಿಫ್ಟಿ 1.55% ಬಿದ್ದೈತಿ. ಫಾರ್ಮಾನು ನೋಡ್ಬೋದು 0.10% ಅಷ್ಟೇ ಬಿದ್ದೈತಿ. ಫಾರ್ಮಾ ಏನು ಹೆಚ್ಚು ಬಿದ್ದಿಲ್ಲ. PSU bank ನೋಡ್ಬೋದು 1.27% ಬಿದ್ದೈತಿ. ಪ್ರೈವೇಟ್ ಬ್ಯಾಂಕ್ಗಳು ನೋಡ್ಬೋದು ನಿಫ್ಟಿ ರಿಯಾಲಿಟಿ ನೋಡ್ಬೋದು 2%ಕ್ಕಿಂತ ಹೆಚ್ಚು ಬಿದ್ದೈತಿ ರೀ ರಿಯಾಲಿಟಿ ಇಂಡೆಕ್ಸ್. ವೀಕ್ಷಕರು ಇವತ್ತು ಎಲ್ಲ ಸೆಕ್ಟರ್ನಾಗನು ಆಲ್ಮೋಸ್ಟ್ ಬೇರ್ ಕಂಟ್ರೋಲ್ನಾಗನೇ ಇತ್ತು. ಅದು ಕೆಟ್ಟ ಪ್ರಭಾವ ನಮ್ಮ ಮಾರ್ಕೆಟಿಗೆ ಬಿದ್ದೈತೆ ಅಂತ ನಾವು ಅನ್ಬೋದು. ನೋಡ್ಬೋದು ಇವತ್ತು ಅಡ್ವಾನ್ಸ್ ಡಿಕ್ಲೈನ್ ರೇಷೋ ನೋಡ್ರ ಬರೀ 783 ವೀಕ್ಷಕರಿಗೆ ಕಂಪ್ನಿಗಳು ಏರಾತಿದ್ದು ಮತ್ತು 2112 ಕಂಪ್ನಿಗಳು ವೀಕ್ಷಕರು ಇವತ್ತು ಬೀಳತ್ತಿದ್ದು. ಬೀಳೋ ಸ್ಟಾಕ್ಗಳ ಸಂಖ್ಯೆನೇ ಇವತ್ತು ಹೆಚ್ಚಿತ್ತ. ಅದು ಒಂದು ವೀಕ್ಷಕರೇ ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದ. ನೋಡ್ರಿ ವೀಕ್ಷಕರೇ, ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಫ್ಟಿ ನೋಡ್ಬೋದು 24,800 ಮ್ಯಾಗನ ಐತಿ. 24,800 ಕೆಳಗೆ ಬಂತ ಅಥವಾ 24,500 ಕೆಳಗೆ ಬಂತಂದ್ರೆ ನಾವು ಅಂಜ್ಬೇಕು. ಈಗ ಆಲ್ರೆಡಿ ಮಾರ್ಕೆಟ್ ಏರೈತಿ, ರ್ಯಾಲಿನೂ ತೋರ್ಸೈತಿ, ನಿಮಗೆ ಗುರ್ತನೇ ಐತಿ. 2-3 ದಿನ ಹಿಂದೆನೇ 25,000 ಲೆವೆಲನ್ನು ಟಚ್ ಮಾಡೈತಿ ನಿಫ್ಟಿ. ಮತ್ತು ವೀಕ್ಷಕರೇ ಸ್ವಲ್ಪ ಏರೈತಂತಂದ್ರೆ ಬೀಳತೈತೆ, ನಿಮ್ಮೆಲ್ಲರಿಗೂ ಗುರ್ತೈತಿ. ಸ್ಟಾಕ್ ಮಾರ್ಕೆಟ್ದು ಅದು ಒಂದು ಸ್ವಾಭಾವಿಕ ಲಕ್ಷಣ, ಏರೈತಂದ್ರೆ ಸ್ವಲ್ಪ ಬೀಳ್ತೈತಿ.
ನಾನು ಇಂಥ ಸಣ್ಣ ಪುಟ್ಟ ಏರಿಳಿತವನ್ನು ನಾವು ವೀಕ್ಷಕರೇ ತಡ್ಕೋಬೇಕು, ಸಹನ ಮಾಡ್ಕೋಬೇಕು. ಅದು ಮಾಡೋಕೆ ಆಗ್ತಿರಕ್ಕಿಲ್ಲ ಇತ್ತಂತಂದ್ರೆ ಸ್ಟಾಕ್ ಮಾರ್ಕೆಟ್ನಾಗ ನೀವು ಹೂಡಿಕೆ ಮಾಡಬೇಡ್ರಿ. stock market ಅಂತಂದ್ರೆ 1% ಏರೋದ, 1% ಬೀಳೋದು, ಇದು ಅಂತ ಸಾಮಾನ್ಯ. ನಾನು ಹೆಚ್ಚು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ನಿಫ್ಟಿರ ವೀಕ್ಷಕರೇ ಚಲೋ ಲೆವೆಲ್ ಮ್ಯಾಗನ ಐತಿ. ಮತ್ತೊಂದು ಏನಂತಂದ್ರೆ ವೀಕ್ಷಕರೇ, ಇವತ್ತು ಒಂದು ದುಃಖಕರ ನ್ಯೂಸ್ ಬಂತ. ಅದೇನಂತಂದ್ರೆ ಏರ್ ಇಂಡಿಯಾದ ವೀಕ್ಷಕರೇ ವಿಮಾನ, ಏರ್ ಇಂಡಿಯಾದ ವಿಮಾನ ಅಹಮದಾಬಾದಿಂದ ಲಂಡನ್ಗೆ ಹೋಗತ್ತಿತ್ತ. ಅದು ಅಹಮದಾಬಾದಿಂದ ಟೇಕ್ ಆಫ್ ಆಗಿತ್ತ, ಬಟ್ ಸ್ವಲ್ಪ ದೂರನ್ಯಾಗ ಹೋಗಿ ಕ್ರ್ಯಾಶ್ ಆಗಿಬಿಡ್ತ ಅಹಮದಾಬಾದ್ನಾಗನ. ಅದ ಕಾರಣ ಆ ಪ್ಲೇನ್ಯಾಗ 250 ಜನರದು ಇದ್ರಂತ, ಪ್ಯಾಸೆಂಜರ್, ಕ್ರೂ ಮೆಂಬರ್ ಎಲ್ಲ ಕೂಡಿ. ಅವರೆಲ್ಲ ವೀಕ್ಷಕರ ಹತ್ರಾಗ ಅವರ ಮೃತವನ್ನ ಪಟ್ರ ಮತ್ತು ಸ್ವಲ್ಪ ಜನ ಇಂಜುರಿನೂ ಆಗ್ಯಾರಂತ. ನಾನು ಅವ್ರ ಫ್ಯಾಮಿಲಿಗಾಗಲಿ ಮತ್ತು ಯಾರು ಪಾಪ ಇಂಜುರಿ ಆಗ್ಯಾರ ಅವರು ರಿಕವರ್ ಆಗಲಿ ಜಲ್ದಿ, ದೇವ್ರ ಕಡೆ ಅದ ಬೇಡ್ಕೊಳ್ಳೋಣ ನಾವು. ಇದಾಗಬಾರ್ದೈತ, ಬಟ್ ಆಗೈತಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ಡಿಸ್ಕ್ರಿಪ್ಷನ್ನಾಗ ಫಂಡಮೆಂಟಲ್ ಅನಾಲಿಸಿಸ್ ಅದ ಫ್ರೀನಾಗ ನಾ ಪ್ಲೇಲಿಸ್ಟ್ ಮಾಡೀನಿ. ಎಲ್ಲ ವಿಡಿಯೋಗಳು ಫ್ರೀನಾಗ ಇದಾವ. ಅವೆಲ್ಲ ವಿಡಿಯೋಗಳನ್ನಾಗ ಡೀಟೇಲ್ದಾಗ ಭಾಳ ಸರಳವಾಗಿ ನಾನು ನಿಮಗೆ ತಿಳಿಸೇನಿ. ನಾನು ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಇದೈತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ stock market related Kannada video ಮಾಡ್ತಿರ್ತೇನೆ. ಧನ್ಯವಾದಗಳು.